ಹೆತ್ತ ತಾಯಿ ಮೇಲೆ ಅತ್ಯಾಚಾರ ಎಸಗಿದ ಮಗನಿಗೆ ಜೀವಾವಧಿ ಶಿಕ್ಷೆ. ನಾಗರಿಕ ಸಮಾಜವೇ ತಲೆತಗ್ಗಿಸುವಂತಹ ಘಟನೆಯೊಂದರಲ್ಲಿ ಕುಡಿದ ಅಮಲಿನಲ್ಲಿ ಹೆತ್ತ ತಾಯಿಯ ಮೇಲೆಯೇ ಅತ್ಯಾಚಾರ ಎಸಗಿದ ಕಾಮುಕ ಪುತ್ರನಿಗೆ ಚಿಕ್ಕಬಳ್ಳಾಪುರ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯವು ಜೀವಾವಧಿ ಶಿಕ್ಷೆ ಹಾಗೂ ದಂಡ ವಿಧಿಸಿ ಮಹತ್ವದ ತೀರ್ಪು ನೀಡಿದೆ. ಗುಡಿಬಂಡೆ ತಾಲೂಕಿನ ಚಿನ್ನಹಳ್ಳಿ ಗ್ರಾಮದ ನಿವಾಸಿ 38 ವರ್ಷದ ಅಶೋಕ್ ಶಿಕ್ಷೆಗೆ ಗುರಿಯಾದ ಆರೋಪಿ. ಈತ ತನ್ನ 65 ವರ್ಷದ ವೃದ್ಧ ತಾಯಿಯ ಮೇಲೆ ಎಸಗಿದ ಹೇಯ ಕೃತ್ಯ ಸಾಬೀತಾದ ಹಿನ್ನೆಲೆಯಲ್ಲಿ ನ್ಯಾಯಾಲಯ ಈ ಕಠಿಣ ಶಿಕ್ಷೆಯನ್ನು ಪ್ರಕಟಿಸಿದೆ. ಘಟನೆಯ ಹಿನ್ನೆಲೆ ನೋಡೋದಾದ್ರೆ, ಕಳೆದ ಆಗಸ್ಟ್ 4, 2024ರ ರಾತ್ರಿ ಈ ಘೋರ ಕೃತ್ಯ ನಡೆದಿತ್ತು. ಅಂದು ರಾತ್ರಿ ಮದ್ಯಪಾನ ಮಾಡಿ ಮನೆಗೆ ಬಂದಿದ್ದ ಆರೋಪಿ ಅಶೋಕ ಮನೆಯ ಮುಂದೆ ಮಲಗಿದ್ದ ತನ್ನ ತಾಯಿ ರಾಮಕ್ಕ ಅವರ ಮೇಲೆ ಬಲಾತ್ಕಾರ ಮಾಡಲು ಯತ್ನಿಸಿದ್ದಾನೆ. ಇದನ್ನು ತಾಯಿ ತೀವ್ರವಾಗಿ ಪ್ರತಿರೋಧಿಸಿದಾಗ ಆಕೆಯ ಕೆನ್ನೆಗೆ ಹೊಡೆದು ಎದೆಗೆ ಪರಚಿ ಹಲ್ಲೆ ನಡೆಸಿದ್ದಲ್ಲದೆ ವಿಕೃತ ಕಾಮತೃಷೆ ತೀರಿಸಿಕೊಂಡಿದ್ನು. ಆರೋಪಿಯ ಹಲ್ಲೆಯಿಂದ ವೃದ್ಧ ತಾಯಿಯ ಕಿವಿಯಲ್ಲಿ ರಕ್ತಸ್ರಾವ ಉಂಟಾಗಿತ್ತು ಅಂತ ವರದಿಯಾಗಿತ್ತು. ಘಟನೆಯ ನಂತರ ಗಾಯಾಳು ರಾಮಕ್ಕ ಅವರು ಗುಡಿಬಂಡೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುವಾಗ ನೀಡಿದ ಹೇಳಿಕೆಯನ್ನು ಆಧರಿಸಿ ಗುಡಿಬಂಡೆ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡಿದ್ರು. ಭಾರತೀಯ ನ್ಯಾಯ ಸಂಹಿತೆ 2023ರ ಸೆಕ್ಷನ್ 64 ಮತ್ತು ಕ್ರೈಮ್ ನಂಬರ್ 126/2024ರ ಅಡಿಯಲ್ಲಿ ದೂರು ದಾಖಲಾಗಿತ್ತು. ಜಿಲ್ಲಾ ಪೊಲೀಸ್ ಅಧೀಕ್ಷಕ ಕುಶಾಲ್ ಚೌಕ್ಸೆ ಮತ್ತು ಡಿವೈಎಸ್ಪಿ ಶಿವಕುಮಾರ್ ಅವರ ಮಾರ್ಗದರ್ಶನದಲ್ಲಿ ವೃತ್ತ ನಿರೀಕ್ಷಕ ನಯಾಜ್ ಬೇಗ್ ಅವರು ಪ್ರಕರಣದ ತನಿಖೆ ಕೈಗೊಂಡು ಸಾಕ್ಷ್ಯಾಧಾರಗಳ ಸಮೇತ ನ್ಯಾಯಾಲಯಕ್ಕೆ ದೋಷಾರೋಪಣಾ ಪತ್ರ ಸಲ್ಲಿಸಿದ್ರು. ಪ್ರಕರಣದ ವಿಚಾರಣೆ ನಡೆಸಿದ 1ನೇ ಅಧಿಕ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದ ನ್ಯಾಯಾಧೀಶರಾದ ಕಾಂತರಾಜು ಎಸ್ವಿ ಅವರು ಆರೋಪಿ ಮೇಲಿನ ತಪ್ಪು ಸಾಬೀತಾಗಿದೆ ಅಂತ ತೀರ್ಪು ನೀಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಆರೋಪಿ ಅಶೋಕನಿಗೆ ಭಾರತೀಯ ನ್ಯಾಯ ಸಂಹಿತೆ ಅಡಿಯಲ್ಲಿ ಜೀವಾವಧಿ ಶಿಕ್ಷೆ ಮತ್ತು 25,000 ರೂಪಾಯಿ ದಂಡ ವಿಧಿಸಿ ಆದೇಶ ಹೊರಡಿಸಿದ್ದಾರೆ.
ಸರ್, ನಮ್ಮ ಹೆಸರು ಶ್ರೀನಿವಾಸ ಅಂತ. ನಮ್ಮದು ಗುಡಿಬಂಡೆ ತಾಲೂಕು. ಹಿಂಗೆ ನಮ್ಮ ಮೇಲೆ, ನಮ್ಮ ತಾಯಿ ಮೇಲೆ ಈ ಥರ ಮಾಡವನೆ, ಈ ಥರ ಮಾಡವನೆ. ನಮ್ಮ ತಾಯಿ ಮೇಲೆ ಈ ಥರ ರೇಪ್ ಅಟೆಂಪ್ಟ್ ಮಾಡವನೆ. ಮಾಡಿಬಿಟ್ಟು ನಮ್ಮ ಮೇಲೇ ಗಲಾಟೆಗೆ ಬರ್ತಾನೆ ಯಾವಾಗಲೂ ಕುಡಿದ್ಬಿಟ್ಟು. ಅವನು ಈ ಥರ ಮಾಡವನೆ. ಪ್ರಪಂಚದಲ್ಲಿ ಯಾರಿಗೂ ಆಗಬಾರ್ದು ಈ ಶಿಕ್ಷೆ, ಆ ಥರ ಶಿಕ್ಷೆ ಆಗಬೇಕು. ಯಾರು ಈ ಥರ ಮಾಡಬಾರ್ದು ಅಂಥ ಶಿಕ್ಷೆ ಕೊಡಬೇಕು ಅವನಿಗೆ. ಅದೇ ಶಿಕ್ಷೆ ಆಗಲಿ ಬಿಡ್ರಿ ಸರ್. ನಮ್ಮೂರವರು ಹೋಗಿದ್ರಂತೆ, ಮಾತಾಡ್ಸಿದ್ರಂತೆ ಅವನ ಹತ್ರ. ಅವನು ಹೇಳ್ದಂತೆ, ಅವನು ಏನು ಹೇಳ್ದ ಗೊತ್ತಾ? ನಾನು ಆಚೆಗೆ ಬಂದು ನಮ್ಮ ಅಮ್ಮನ್ನ ನನ್ನ ಸಾಯಿಸ್ಬಿಟ್ಟು, ನಮ್ಮ ಕುಟುಂಬವ್ರನ್ನೆಲ್ಲ ಸಾಯಿಸ್ಬಿಟ್ಟು ಆಮೇಲೆ ಅದೇ ಜೈಲಿಗೆ ಹೋಗ್ತೀನಿ ನಾನು, ಅದೇ ಜೈಲಲ್ಲೇ ಸತ್ತೋಗ್ತೀನಿ, ಅಲ್ಲೇ ಇರ್ತೀನಿ ಸಾಯಗಂಟ ಅಂತ ಹೇಳದ್ನಂತೆ ಅವನು. ಬರಲಿ ಬಿಡಿ ಸರ್ ಅಂತ ಅವ್ನು ಬರಬೇಕು. ನಮಗೆ ಈ ಥರ ಮಾಡವನೆ, ಆದರೆ ಯಾರಿಗೂ ಬರಬಾರ್ದು ಈ ಥರ.
Jangalahalli Ashwath, Power News 1, Chikkaballapur.